ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ tomorrow ಪ್ರೊಮೊ ಇದಾಗಿದೆ. ಸುಬ್ಬಿ ಹೇಳಿದ ಪ್ರಕಾರ ಅಶ್ ರಾಮ್ ಮತ್ತು ಅಶೋಕ್ ಅವ್ರಿಗೆ ಏನೇನು ತಿನ್ನೋದಕ್ಕೆ ಬೇಕು ಎಲ್ಲವನ್ನೂ ತರಿಸುತ್ತಾರೆ. ಅಷ್ಟೇ ಅಲ್ಲದೆ ಸುಬ್ಬಿ ನಮ್ಮ ತಾತನಿಗೆ ನೀವು ದುಡ್ಡು ಕೊಡಬೇಕು ಅಂತ ಹೇಳ್ತಾರೆ. ಆಗ ಅಶೋಕ್ ತಾತನಿಗೆ ದುಡ್ಡು ಕೂಡ ಕೊಡ್ತಾನೆ. ಅಷ್ಟೇ ಅಲ್ಲದೆ ನಮ್ಮ ಪುಟ್ಟನಂಜನ್ನ ದೊಡ್ಡ ಸ್ಕೂಲಿಗೆ ಹಾಕಬೇಕು, ಇವ್ರಿಗೆ ಗ್ಯಾರೇಜ್ ಓಪನ್ ಮಾಡಬೇಕು, ನಮ್ಮ ಅಕ್ಕನಿಗೆ ಇದನ್ನು ಮಾಡಬೇಕು ಅಂತ ಪ್ರತಿಯೊಂದನ್ನು ಸುಬ್ಬಿ ಹೇಳ್ತಾಳೆ. ಅಶೋಕ್ ರಾಮ್ ಎಲ್ಲದಕ್ಕೂ ಹ್ಞೂ ಅಂತಾರೆ. ಅಷ್ಟರಲ್ಲಿ ಭಾರ್ಗವಿ ಒಂದು ದೊಡ್ಡ ಪ್ಲ್ಯಾನ್ ಮಾಡಿಬಿಟ್ಟಿದ್ದಾಳೆ. ಸೀತಾ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಾಗ ಕೈ ಸುಟ್ಟುಕೊಳ್ಬೇಕು ಅಂತ ತಾನೇ ಒಂದು ಅರಿವಿ ಬಟ್ ಬಟ್ಟೆಯನ್ನು ಬೆಂಕಿ ಹಚ್ಚಿ ಅದನ್ನು ಅವಳು ಮುಟ್ಟೋ ಥರ ಮಾಡಿ ಅವಳು ಕೈ ಸುಟ್ಕೋ ಥರ ಮಾಡಿದ್ದಾಳೆ ಇಲ್ಲಿ ಭಾರ್ಗವಿ. ಆಗ ರಾಮ್ಗೆ ಪದೇ ಪದೇ ಕಾಲ್ ಬರ್ತಾ ಇರತ್ತೆ. ಆಗ ಅಶೋಕ ಕಾಲ್ ಕಟ್ ಮಾಡ್ತಾನೆ. ಭಾರ್ಗವಿ ಚಿಕ್ಕಿ ಕಾಲ್ ರಿಸೀವ್ ಮಾಡದೇ ರೀತಿ ಅಶೋಕ್ ಮಾಡ್ತಾನೆ. ಇದರಿಂದ ಇಲ್ಲೆಲ್ಲದಕ್ಕೂ ಒಪ್ಪಿಸ್ತಾರೆ. ಆದರೆ ಸುಬ್ಬಿ ಒಂದು ಮಾತು ಹೇಳ್ತಾಳೆ, ನಾನು ನಿಮ್ಮ ಮನೆಗೆ ಇವತ್ತು ಬರೋದಿಲ್ಲ, ನಾಳೆ ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ. ಆದರೆ ಅವಳ ಮಾತು ಕೇಳಿ ಸಂತೋಷದಿಂದ ಅಶೋಕ್ ರಾಮ್ ಮನೆಗೆ ಬಂದಿರ್ತಾರೆ. ಅಷ್ಟರಲ್ಲಿ ಭಾರ್ಗವಿ, ಏನೋ ಅಪ್ಪು, ನಿನಗೆ ನಾನು ಎರಡು ಸಲ ಕಾಲ್ ಮಾಡಿದ್ದೆ, ನೀನು ಈ ಥರ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ. ಸೀತಾ ಅಡುಗೆ ಮಾಡೋದಕ್ಕೆ ಹೋಗಿ ಕೈ ಸುಟ್ಕೊಂಡಿದ್ದಾಳೆ, ಅದನ್ನ ಹೇಳಬೇಕಂತ ನಾನು ನಿನಗೆ ಪದೇ ಪದೇ ಕಾಲ್ ಮಾಡಿದರೆ ನನ್ನ ಕಾಲನ್ನು ನೀನು ಕಟ್ ಮಾಡ್ತೀಯ ಅಂತ ಭಾರ್ಗವಿ ಅಶೋಕ್ ಮತ್ತು ರಾಮನ ಬೈತಿದ್ದಾಳೆ. ಆಗ ರಾಮ್ ಆಗ ರಾಮ್, ಚಿಕ್ಕಿ ನೀವು ಕಾಲ್ ಮಾಡಿದ್ರಾ? ಹೌದು, ಎರಡು ಸಲ ಕಾಲ್ ಮಾಡಿದ್ದೀನಿ. ಆಗ ಅಶೋಕ್, ಚಿಕ್ಕಿ ಕಾಲ್ ಮಾಡಿದ್ರಾ ಅಂತ ರಾಮ್ ಅಶೋಕ್ನ ಕೇಳ್ತಾನೆ. ಆಗ ಅಶೋಕ್ ಸುಮ್ಮನೆ ಆಗ್ತಾನೆ. ಏನು ಮಗ, ನೀನು ನನಗೆ ಈ ಥರ ಮಾಡ್ತೀಯೋ ಅಂತ ರಾಮ್ ಅಶೋಕ್ ಮೇಲೆ ಕೋಪ ಮಾಡ್ಕೋತಾನೆ. ಆಗ ಭಾರ್ಗವಿ ಅಲ್ಲೇ ಒಂದು ಮುಗುಳ್ನಗೆ ಕೊಡ್ತಾಳೆ. ಈ ರೀತಿಯಾಗಿ ಸೀತಾಗೆ ನೋವು ಆಗೋ ಥರ ಭಾರ್ಗವಿ ಪ್ಲ್ಯಾನ್ ಮಾಡ್ತಾಳೆ. ಆದರೆ ಈ ಕತೆ ತುಂಬ ಚೆನ್ನಾಗಿ ಓಡ್ತಾ ಇದೆ. ಸುಬ್ಬಿ ನಾಳೆ ಮನೆಗೆ ಬರ್ತಿದ್ದಾಳೆ. ಅಷ್ಟರಲ್ಲಿ ಭಾರ್ಗವಿ ತನ್ನ ಹಳೆ ಚಾಲಿ ಸ್ಟಾರ್ಟ್ ಮಾಡಿದ್ದಾಳೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.